ನಡಿ ಅಣ್ಣ, ಅಣ್ಣ ನಡಿ, ಊಟ ಮಾಡಿ.
ಮಾಡಕ್ಕಾಯ್ತ ಸುಮ್ಕಿರವ ಮಗನೇ. ಲೋ.
ಓ ಕತ್ತಿ ಎತ್ಕೊಂಡು ನೋಡೋದು ನೋಡೋಣ. ಅಯ್ಯೋಲ ನೋಡು, ತಾತ ಅನ್ಕೊಂಡು ತಾತನಾಗ ನೋಡಿಯವ. ಯಾರವದು ಯಾರವಯ್ಯ?
ಏನವ ಏನ್ ನೋಡಿ ನೀನು ಕಳ್ಳ ಮಗನೇ ನೀನ. ಅವ್ವ ಬೆಣ್ಣೆಯ ಅಮ್ಮ ಕನ್ಸ್ ಮಡಿಕಬಿಡ ಕೇಳಿ ಹಸಿ ಬೆಣ್ಣೆ ತಿನ್ಸ್ಬೇಡಿ ಅಂತ ಅಂತಿದ್ಲು. ಹಸಿ ಬೆಣ್ಣೆ ಕೊಡ್ಬೇಡ್ದಂತಲ್ಲ, ಬಾಣ್ತಿರ್ಗೆ ಸೀತಾದಂತಲ್ಲ.
ಕರಣ ಶೀತ ಆಯ್ತದೆ, ಹಸಿ ಬೇಳೆ ಬೇಡ, ಹಸಿ ಅಣ್ಣ ಹಸಿ ಬೆಣ್ಣೆ ಏನು ಮಾಡಕ್ ಕೊಡೋದ, ಕನ್ಸ್ತೀನಿ ಕತೆ.
ಹ್ಞೂ ಕನ್ಸ್ಬಿಟ್ಟು ಕೊಡವ.
ಮಾವ ಹೇಳಿದ್ರ ಇವರು.
ಏನವ?
ಅದೇ ಅತ್ತೆ ಸುದ್ದಿಯಾ?
ಹ್ಞೂ ಹೇಳ್ದ್ನಲ್ಲ, ಅಂಟಿಸ್ಕೊಬೇಡ ಅವಳನ್ನ.
ಗನ್ನಕದ ಸುಂಕಿರಣ ಇನ್ನು ಎಲ್ಗೋದರು? ಯಾವತ್ತಿದ್ರು ಗಂಡು ಮಗ ಸೊಸೆನೇ ನೋಡ್ಕೋಬೇಕು, ನೀವೇ ನೋಡ್ಕೋಬೇಕು, ನಿಮ್ಮ ಮನೆಗೆ ಬರಬೇಕು ಹೊರತು ಮಗಳು ಮೈ ಎಷ್ಟು ದಿವಸ ಅಂತ ನೋಡ್ಕೊಂಡರು. ಏನೋ ಬೀಗ್ತೆ ಬುದ್ಧಿ ತಿಳಿನಿಲ್ಲ, ಏನೋ ಇದು ಮಾಡ್ಕೊಬಿಟ್ರು. ಇನ್ಮೇಲೆ ಅದನ್ನೇ ಕಟ್ಕೊಂಡು ಕುತ್ಕೋಬೇಡಿ, ಅವ್ರಿಗೂ ಅರ್ಥ ಆಗದೆ. ಇನ್ಮೇಲೆ ಚೆನ್ನಾಗಿರೋದು ಕಲೀರಿ.
ಹಂಗಲಕ ಸುಮ್ಕಿರಿ, ನಿಮ್ಗೆ ಗೊತ್ತಾಯ್ತಿಲ್ಲ ಕತೆ. ಅವಳು ಯಾವ ಥರದಾರ ಆಡ್ತಾಳೆ ಗೊತ್ತಾ ಅವಳು? ಅವಳನ್ನ ಸಾಮಾನ್ಯದಳು ಅನ್ಕೋಬಿಡಿ. ನಾನು ಅವಳ ಆಟಗಳು ನೋಡಿ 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 ಸಾಕಾದಂಗಾಗದು ನನಗೂ. ನಿಮ್ಮ ಕಂಡಾಗೆ ಹೆಂಗೆ ಹೊಂಟೋದ್ಲು ಇವಳು, ಹೆಂಗೆ ಹೋದ್ಲು? ತುಂಬುದ್ ಬಸ್ರಿ ಬರಲ್ಲ ಅವಳೆ, ನಾನು ಸೊಸೆ ನೋಡ್ಕೋಬೇಕು ಅನ್ನೋದು ಜ್ಞಾನ ಇತ್ತಿಲ್ವಾ? ಹೋಗ್ಬಿಟ್ಲಲ್ಲ ಇವಳು. ಸರಿ ಅವಳು ಮಾಡಿ ಕೆಲಸ.
ಏನು ಮಾಡಿರಿ ಮಾವ, ಈಗ ಅರ್ಥ ಆಗದಲ್ಲ. ಅದೇ ಸೋಬನ್ಗೂ ಅತ್ತೆಗೂ ಜಗಳಾಗಿ ಶಿವ ನಮ್ಮ ನಮ್ಮ ಅತ್ತೆ ಮನೆ ನಮ್ಮ ನಮ್ಮ ಅತ್ತೆ ಮನೆ ಇದ್ದದಂತೆ, ನಮ್ಮ ಅಪ್ಪನ ಮನೆ ಇದಾರಂತೆ. ಅದೇನೋ ಕೆರೆ ಬೀಳ್ತೀನಿ ಬಾವಿ ಬೀಳ್ತೀನಿ ಅನ್ಕೊಂಡ್ ಬಂದಿದ್ರಂತೆ. ಆಗ ನನ್ನ ತಮ್ಮನ ಅವ್ರ ಅವನು ಹೇಳ್ಕೊಂಡು ಸುಮ್ಕಿರಿ ನಾವು ಹೇಳ್ತೀವಿ ಅವ್ರಿಗೆ ಏನ್ಬಿಟ್ಟು ಇರ್ಸ್ಕೊಂಡವ್ರೆ ಬಂದಿದ್ರು. ನೆನೆ ದಿವಸ ನನ್ನ ತಮ್ಮನೆರ್ತಿ ಬಂದಿದ್ಲು, ಬಂದು ಕೂತ್ಕೊಂಡು ಹೇಳ್ಬಿಟ್ಟು ಹೋದ್ಲು. ಸಂಜೆ ಮೇಲೆ ನಿಮ್ಮ ಮಗನಿಗೆ ಹೆಂಗಂತ ಅಂದ್ಲು ಇವಳುವೆ. ನಾವು ಹೇಳ್ದ ಆಯ್ತು ಅನ್ಕೊಂಡವ್ರೆ, ಕರ್ಕ ಬಂದ್ರೆ.
ಹ್ಞೂ ಏನು ಮಾಡಕ್ಕೆ, ನಾನೇ ಅಂದಲ್ಲ ಯಾವುದೇ ಕಾರಣಕ್ಕೂ ಕರ್ಕೊಬರೋದು ಬೇಡಕಲ್ಲ ಮಗ ಅವಳು, ನಾನು ಹಳ್ಳಿ ಅಂತ ಅಂದೀವಿ. ನೀವು ಓಡ್ಸಕ್ಕೆ ಹೇಳಿ ಪಾಪ ಅಮ್ಮನ ಯಾಕೆ ಅವರೇ ಕೂಲಿ ಮಾಡ್ಕೊಂಡು ಜೀವನ ಮಾಡ್ತಾರೆ, ಈ ಬಡ್ಡಿ ಯಾಕೆ ಇಸ್ಕೋಬೇಕು, ಉಗ್ದು ಓಡ್ಸಕ್ಕೆ ಹೇಳಿ.
ಮವ ಸುಮ್ಮನಿರಿ, ಅದು ಯಾಕಂಗಂದಿರಿ, ಈಗ ಆಗಿದಾಯ್ತು ಮವ, ನೀವು ಅದನ್ನೇ ಕೈ ಇದು ಮಾಡ್ಕೋಬೇಡಿ ನೀವು, ಸುಮ್ಮನಿರಿ ಮವ. ಪಾಪ ಅತ್ತೆ ಇನ್ನು ಎಲ್ಲೋದದು, ಏನೋ ಕೋಪಕ್ಕೆ ಮೂಕು ಇಸ್ಕೊಂಡಂಗೆ ಮಾಡ್ಕೊಬಿಡ್ತು, ಇನ್ನೇನು ಮಾಡೋಕ್ಕಾಗಿಲ್ಲ, ಸುಮ್ಮನಿರಿ.
ಹಂಗಲ್ಲ ಕಣ್ಮಗ, ನಾನು ಹೇಳೋದು ಒಂದು ಬುದ್ಧಿ ಬೇಡವಲ್ಲ, ಬುದ್ಧಿ ಬೇಡವಾ ಹೇಳು? ಸುಮ್ಗೆ ಅಷ್ಟೋ ಇಷ್ಟೋ ಬುದ್ಧಿ ಇರಬೇಕು ಕಣ್ಮಗ. ಅಳಿಮಯ್ಯ ಮಗನ ಮಗಳು ನೋಡ್ಕೊತಾಳಕ ಓದ್ಲಲ್ಲ, ಇರ್ಲಿ ಸುಮ್ಕಿರ್ ನೋಡ್ಕೊಳ್ಳಿ ಅವ್ರೇ ನೋಡ್ಕೊಳ್ಳಂತೆ. ದೊಡ್ಡ ಬಡ್ಡಿಗೆ ಎಷ್ಟು ಹೇಳ್ದೆ ನಾನು, ನಾವು ಎಷ್ಟು ಪಾಡತ್ತಿದ್ದವು ನಿನ್ನ ಕಣ್ಮಟ್ಟಿಗೆ ಬೆಳ್ಳಿ ಕಣ್ಣು ತೊಳ್ಕೊಂಡು ಬಟ್ಟೆ ಹಾಕೊಂಡು ನಾನು ಎಷ್ಟೋ ಪಾಡತ್ತೆ. ಬಡ್ಡಿ ಜ್ಞಾನ ಇತ್ತಿಲ್ವ ಅವಳಿಗೆ? ನನ್ನ ಸೊಸೆ ಬೋಸ್ರಿ ಡಾಕ್ಟ್ರಿಂಗ್ ಹೇಳವ್ರೆ, ಅವಳನ್ನ ನೋಡ್ಕೋಬೇಕು ಅನ್ನೋದು. ಅವತ್ತೆಲ್ಲ ಬರ್ಲಿಲ್ಲ, ಇವತ್ತೇನು ಮಾಡಕ್ಕೆ ಅವಳು? ಎಲ್ಲ ಆದಮೇಲೆ ಬೇಡ, ಒಂದುವರೆ ತಿಂಗಳಾಗದೆ ಮಗಿನ ನೋಡೋಕ್ಕೆ ಬಂದಿದ್ದಾಳೆ ನೋಡು. ಅಷ್ಟೊಂದು ಕರ್ಗುಲ್ ಬುದ್ಧಿ ಕಲ್ತಿರೋಳು ಯಾಕೆ ಮನೆ ಒಳಗೆ ಸೇರ್ಸ್ಕೋಬೇಕು? ನೀವೇನು ತಲೆಗೆಡ್ಸ್ಕೊಬೇಡಿ, ಮುಡೆ ಹೋಗಿ ಕೆರ್ಗೆ ಬೀಳಿ ಸುಮ್ಕಿರಿ.
ಇವಾಗಂದ್ರೆ ಅದದ, ಈಗ ನೀವೇ ಕೈ ಬಿಟ್ರೆ ಅವ್ರನ್ನ ಇನ್ಯಾರು ನೋಡ್ಕೊಂಡರು? ನಾವೆಲ್ಲವೇ ನೋಡ್ಕೊಂಡಿರ್ತಾನೆ. ಮನ್ಸು ಕಟ್ಸ್ಕೊಬಿಟ್ರೆ ಏನು ಮಾಡೋದು? ಈಗ ಮಗಳು ನೋಡ್ಕೊತಿಲ್ಲ, ಮಗನಿಗೂ ಬೇಡ ಗಂಡನಿಗೂ ಬೇಡ ಅಂದಾಗ ಎಂತೆಲ್ಲಾರು ಒಂದ್ಗಳಿಗೆ ಕೆಟ್ಟತನ ಕಾಲದಲ್ಲಿ ಮನ್ಸು ಕೆಟ್ಟೋಯ್ತದೆ. ಏನಾದ್ರು ಹೆಚ್ಚು ಕಮ್ಮಿ ಮಾಡ್ಕೊಂಡೇ ಬಿಟ್ರು. ಜನಗಳು ಏನಂದರು? ಏನಂದಾರಣ್ಣ ಹೇಳ್ತೀರಲ್ಲ ನೀವು, ದೂರಕ್ಕಿಲ್ವಾ ನೋಡು, ಮಗಳಿಗೇನೋ ಅವಳೇನು ಕೊಟ್ಟೆಣ್ ಕುಲ್ಕೋವರೆಗೂ ಅವಳೇನು ಸಾಕ್ಬೇಕಾಗಿತ್ತ, ಗಂಡು ಮಗನಿಗೆ ಏನು ಬೇಕಾಗಿತ್ತು, ಸೊಸೆಗೆ ಬೇಕಾಗಿತ್ತು, ಗಂಡಂಗೆ ಬೇಕಾಗಿತ್ತು ಅಂತ ನಿಮ್ಗೊಳ್ಳೆ ದೂರ್ತಾರೆ ಹೊರ್ತು ಜನಗಳು ಅವ್ರನ್ನ ಯಾರು ದೂರಕ್ಕಿಲ್ಲ. ಈಗ ನನ್ನ ಮಗಳನ್ನ ನಾನೇ ತಗೊಳ್ಳಿ ಉದಾಹರಣೆಗೆ, ನನ್ನ ಮಗಳ ಮನೆಗೆ ಬಂದು ನಾನು ಎಷ್ಟು ದಿವಸ ಅಂತ ಇರೋಕ್ಕಾಗದು? ಯಾವತ್ತಿದ್ರು ನನ್ನ ಮಗನ ಸೊಸೆನೇ ನಾವು ನೋಡ್ಕೋಬೇಕು ನಾವು ನಮ್ಮನ್ನ. ಹಂಗೆ ಅವ್ರನ್ನೂ ಅಷ್ಟೇ, ನನ್ನ ಮಗಳು ನನ್ನ ನಳಿ ಮನೆ ನೋಡ್ಕೋಬೇಕು, ನೀವೇ ನೋಡ್ಕೋಬೇಕು. ಸುಮ್ಮನಿರಿ, ಏನೋ ತಿಳುವಳಿಕೆ ಕಮ್ಮಿ ಮಾತಾಡ್ಕೊಬಿಟ್ಟು ಇದನ್ನ ಬೇಜಾರು ಮಾಡ್ಕೊಂಡು ಹೊಂಟೋದ್ರು ಅನ್ಕೊಳ್ಳಿ, ಇನ್ಮೇಲೆ ಚೆನ್ನಾಗಿರ್ತೀನಿ ಅನ್ಕೊಂಡು ಏನು ಹೊಸಿ ಅಲ್ವಂತೆ. ನಮ್ಮ ಶಿವಮ್ಮ ಹೇಳಿದ್ಲಲ್ಲ, ಏನು ನನ್ನ ಮಗನ ಮಾತು ಕೇಳಲಿಲ್ಲ, ನನ್ನ ಸೊಸೆ ಮಾತು ಕೇಳಲಿಲ್ಲ, ನನ್ನ ಗಂಡ ಮಾತು ಕೇಳಲಿಲ್ಲ, ಎಲ್ಲರ ಮಾತು ಧಿಕ್ಕರ್ಸಿ ನಾನು ಇಲ್ಲಿ ಬಂದಿದ್ದಕ್ಕೆ ಇವತ್ತು ನನಗೆ ಸರಿಯಾಗಾಯ್ತು ಅನ್ಕೊಂಡು ಏನು ಹೊಸಿ ಅಳ್ತಿತ್ತಿಲ್ವಂತೆ ಪಾಪ. ಆ ಪಾಟಿ ಅಳ್ತಾ ಕುಂತಿದ್ರಂತೆ. ಯಾಕೆ ಸುಮ್ಮನಿರೋಣ, ಆಗಿದಾಯ್ತು ಹೋಗಿದಾಯ್ತು, ಅದನ್ನೇ ಕಟ್ಕೊಂಡು ಕುತ್ಕೋಬೇಡಿ ನೀವು. ಬರಲಿ ಹಂಗಂದಿ ನಿಮ್ಮ ಮಗನಿಗೆ ಹೋಗಿ ಅಪ್ಪನ ಕೇಳ್ತೀನಿ ನೋಡೋದು, ಅಪ್ಪ ಏನಂದದು ಅಪ್ಪನ ಮೇಲೆ, ಅಪ್ಪ ಹೆಂಗಂತ ಅದ್ರ ಮೇಲೆ ಕೇಳ್ತೀನಿ ಅಂತಿತ್ತು. ನೀವು ಹೇಳಿಬಿಟ್ಟು ನೀವು ಮಾತಾಡ್ಸ್ತಾರೆ ಸಿಕ್ಕಿಲ್ಲ, ನಿಮ್ಮ ಮಗನಿಗೆ ಹೇಳಿ ಕರ್ಕ ಬನ್ನಿ ಅಂದ್ಬಿಟ್ಟು ಬಂದು ಇಲ್ಲಿ ಮಗ್ಗಿಗೆ ನೋಡಲಿ, ಇಲ್ಲಿ ಒಂದು ವಾರ 15 ಇರಲಿ, ಆಮೇಲೆ ಬೇಕಾದ್ರೆ ಅಲ್ಲಿ ಬರ್ತಾರಂತೆ. ಹೋಗಿ ಕರೆಯ ಕೇಳಿ ನೀವು.
ಇಲ್ಲ ಇಲ್ಲ ಇಲ್ಲ, ಸುಮ್ಕಿರಿ, ನಿಮ್ಗೆ ಗೊತ್ತಾಕಿಲ್ಲ ಕತೆ. ಅಲ್ಲಿ ಬೇರೆಯ ಅವಳನ್ನ ತಮ್ಮಯ್ಯ ದತ್ತಯ್ಯ ಅಂತ ಕಾಲ್ ಕಟ್ಟಕ್ಕೆ ಹೋದಾರ. ಕರೆಯಕ್ಕೆ ಬರೋಳ ಅವಳು, ಅವಳ ಮನೆಗಳು. ಹಾಂ ಬರೋಳ. ನಾನು ಅವತ್ತೇ ಹೇಳ್ದೆ, ಕಾಲು ದಾಟಿ ಗೋಸ್ಲು ದಾಟಿ ನೀನೇನು ಹೋದ್ರು ಮಾತ್ರ ಇನ್ನು ಯಾವ ಕಾಲ್ಕು ನಮ್ಮ ಮನೆಗೆ ಬರಂಗಿಲ್ಲ ಅಂದ್ರೂ ನಮ್ಮ ಮಾತ್ಕೊಂಡು ಲೆಕ್ಕಕ್ಕೆ ತಗೊಳ್ದಂಗೆ ದಿಕ್ಕರ್ಸಿ ಇವಳು ಹೋದ್ಮೇಲೆ ಇನ್ನೇ ಕಾಲು ಕಟ್ಟಿರಿ ಅವಳನ್ನ. ಹೋದ್ರು ಹೋಯ್ತಾಳೆ ಬಿಡಿ.
ಇವಾಗ ಅಂದ್ರೆ ಅದಣ ನೀವು ಅದನ್ನೇ ಕಟ್ಕೊಂಡು ಕುತ್ಕೋಬೇಡಿ ನೀವು, ಸುಮ್ಮನಿರಿ. ಬಂದ್ರುವೆ ನೀವು ಮಾತಾಡ್ಸೋಕೆ ಇಷ್ಟ ಇದ್ರೆ ಮಾತಾಡ್ಸಿ, ಇಲ್ಲಾಂದ್ರೆ ಇರಲಿ. ಇನ್ನು ಎಲ್ಗೋದರು ಸುಮ್ಮನಿರಿ ನೀವು, ಏನೋ ಅನ್ಬೇಡಿ ಕನ್ನಡ ನೀವು. ಬಂದರು ಏನು ಮಾತಾಡಕ್ಕೆ ಹೋಗ್ಬೇಡಿ ನೀವು. ಹಂಗ ನಿಮ್ಮ ಮಗನಿಗೆ ಹೋಗಿ ಕರ್ಕ ಬಾ ಅಂತ.
ಓ ಕರ್ಕ ಬರ್ಲಾಕಿ, ನಾನೇನು ಬೇಡ ಅಂದನ? ಹೋಗ್ಬೇಕಾದ್ರೆ ಕರ್ಕ ಬರ್ಲಿ.
ನೀವಂಗ ನಿಮ್ಮವ ಬೇಜಾರು ಮಾಡ್ಕೊಬೇಡಿ, ನೀ ಏನು ಮಾಡೋಕ್ಕದ ಮವ. ಈಗ ನಾವು ಕೈ ಬಿಟ್ಬಿಟ್ರೆ ಏನಾರು ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ರೆ ಏನು ಮಾಡೋದು? ಒಂದು ಮನ್ಸು ಕಳ್ಕೊಂಡ್ರು ಬಂದದ. ಇದ್ದಾಗ ನಾವು ಈಗ ನಾವು ಹೇಳೋದು, ಈಗ ಇದ್ದಾಗ ನಾವು ಒಳ್ಳೇದು ಮಾಡ್ಕೊಂಡು ಸರ್ ಮಾಡ್ಕೊಂಡಿದ್ದಾನೆ ಬಿಟ್ಟು ಸತ್ತೋದ್ಮೇಲೆ ಬಾಯ್ ಮಾಡ್ಕೊಂಡ್ರು ಬಂದದ. ಏನೇ ಆದ್ರೂ ಇದ್ದಾಗಲೇ ನಾವು ಸರ್ ಮಾಡ್ಕೊಳಕ್ ನೋಡ್ಬೇಕು ಹೊರ್ತು ಸತ್ತೋದ್ಮೇಲೆ ಏನೂ ಮಾಡೋಕ್ಕಾಗಿಲ್ಲ, ಏನು ಮಾಡಿ ಏನೂ ಪ್ರಯೋಜನ ಇಲ್ಲ.
ಆಯ್ತು ಹೇಳವ, ಓ ಕರ್ಕ ಬರ್ಲಿ. ನನ್ನ ಮಾತ್ರ ಮಾತಾಡ್ಸಕ್ಕೆ ಬಂದ್ಬಿಟ್ರೆ ಬಡ್ಡಿಗೆ ಸರಿಯಾಗಿ ಇಳಿಸ್ಬಿಡ್ತೀನಿ ಮುರುವದಿಯ. ನಾನು ಮಾತಾಡ್ಸಂಗಿಲ್ಲ ಅಂದ್ಬಿಟ್ಟು ಹೇಳ್ಕೊಂಡೆ ಕರ್ಕ ಬರಕ್ಕೆ ಹೇಳು.
ಹಂಗ ನಿಮ್ಮವ ನೀವೇ ಹೋಗಿ ಕರಿಲ್ಲ ಅಂತ ಅನ್ನಿ ನೀವು. ನೀವು ಅಂದರೆ ಅವ್ರು ಹೋಗೋದು ಕತೆ.
ಏ ಮೈ ಕತ್ಕೊಂಬೈತದ ಕಂಡ್ರೆ ನನಗೆ ಅವಳು ಮಾಡಿರೋ ಮೋಸ ನೆನ್ಸ್ಕೊಬಿಟ್ರೆ ಅದಕ್ಕೆ ಚಿಟ್ರು ಬಂದಂಗೆ ಆಗ್ಬಿಡ್ತದೆ. ಏನು ಮಾಡಿಯೇ ನೀನು ಇಷ್ಟೆಲ್ಲ ಕೇಳ್ತಾ ಇದೀಯ ಅಂತ ಒಪ್ಕೋತಿರೋದು, ಇಲ್ಲಾಂದ್ರೆ ಅವಳು ಯಾವ ಸಹಾಯ ಗಂಟ್ಲು ಮಕ ನೋಡೋದು ಬೇಡ ಅನ್ಕೊಂಡಿದ್ದೆ ನಾನು.
ಓ ಸುಮ್ಮನಿರೋಣ, ಆಯಿತು ಆಯಿತು ಬಿಡಿ. ಹಂಗ ಮತ್ತೆ ನಿಮ್ಮ ಮಗನಿಗೆ ಬಂದು ಕರ್ಕ ಬರ್ಲಿ ಬೇಕಾದ್ರೆ, ಇಲ್ಲಿ ಮಗಿನ ಬರ್ತೀನಿ ನೋಡ್ಕೊಂಡು ಇನ್ನೊಂದು ವಾರ 15 ಇಸ್ಕೊತೀವಿ, ಆಮೇಲೆ ಬೇಕಾದ್ರೆ ಕಳಿಸ್ತೀವಿ.
ಸರಿ ಹಂಗೆ ಅಂತೀನಿ ಬಿಡಿ, ಹಂಗಂತೀನಿ. ಆಮೇಲೆ ಎರಡು ಹುಂಜ ತಂದೀನಿ ನೀರುದಾಗ ಒಂದೊಂದು ದಿವ್ಸ ಒಂದೊಂದು ಕುಯ್ದಿಕ್ಕಿ.
ಊಟ ಮಾಡಿ ಮವ.
ಬೇಡ ಕಣವ, ಪೂರಾಗ ನಾನುವೇ ಅಕ್ಕಿ ಹಾಕಿದ, ಸಾರಿತ್ತು ಅಕ್ಕಿ ಹಾಕಿದ, ಹೊಟ್ಟೆ ತುಂಬ ಉಟ್ಟು ಬಂದೀನಿ.
ಅಲ್ಲ ಇಲ್ಲಿ ಬರೋರು ನೀವು ಊಟ ಮಾಡ್ಕೊ ಬಂದಾರ, ಇಲ್ಲಿ ಮಾಡ್ಬೇಕು ತಾನೆ. ಸರಿ ಇರಿ, ಸಂಜೆ ಮೇಲೆ ಏನಾದ್ರು ಮಾಡೋಕ್ಕಾಯ್ತದೆ.
ಇಲ್ಲ ಕತೆ, ನಾನು ಉಳ್ಕೊಳಕ್ಕಾಕಿಲ್ಲ, ಕೊಟ್ಬಿಟ್ಟು ಬಂದ್ಬಿಡ್ತೀನಿ ಅನ್ಕೊಂಡು ಬಂದೆ ಕತೆ. ಬತ್ತೀನಿ ಸುಮ್ಕಿರಿ,
ಏ ಹಂಗೆ ಓದಿರಮ್ಮವ, ಊಟನೂ ಮಾಡ್ದಂಗೆ ನೀವು ಸರಿ ಕಂತ ಹಾಕಿ ಇರಿ, ಬೇಡ ಇರಿ ಮವ.
ಬತ್ತೀನಿ ಸುಮ್ಕಿರವ, ಬತ್ತೀನಿ, ಬೇಜಾರು ಮಾಡ್ಕೊಬೇಡವ, ಬತ್ತೀನಿ ಸುಮ್ಕಿರು. ಸದ ನೀರು ಹಾಯಿಸ್ಬೇಕು ಮಗ. ಏನು ಮಾಡಿ ಕರೆಂಟ್ ಬೇರೆ ನೆನ್ನೆ ಮನೆ ಇಲ್ದ ನೀರು ಹಾಯ್ತಾನೆ, ಏನೆಲ್ಲ ಒಣಕನಂಗೆ ಆಗವೆ. ಹೋಗಿ ಇವತ್ತು ಬರ್ತದೆ ಕರೆಂಟು ರೆಡಿ ಮಾಡಿದಾರಂತೆ, ಏನೋ ಕೆಟ್ಟೋಗಿತ್ತಂತೆ, ರೆಡಿ ಮಾಡಿದಾರಂತೆ, ಈಗ ಹೋಗಿ ಹಾಯಿಸ್ಬೇಕು.
ಅವ್ರು ಇಲ್ವ ನೋಡ್ಕೊತಾರೆ ಸುಮ್ಕಿರಿ ಮವ, ಇರಿ ಇವತ್ತೊಂದು ದಿವಸ ಹೋಗಿವ್ರಂತೆ.
ಬತ್ತೀನಿ ಸುಮ್ಕಿರವ, ಹೋಯ್ತೀನಿ, ತೊಡಗನ್ ಮುಡೆ ಕರ್ಕೊ ಬರೋಲ್ಲ ಅಂತ ಹೇಳ್ತೀನಿ, ಬಿಟ್ಟು ಕಳಿಸ್ತೀನಿ.
ಸರಿ ಆಯ್ತು, ಊಟನಾರು ಮಾಡ್ಕೊಂಡು ಹೋಗಿರಿ ಇರಿ ಮವ. ಇರಿ ಬರ್ಲಿ, ನಮ್ಮ ಇದ ಏನಾರು ತರ್ಸದ ಇರಿ ಬಿಗ್ರೆ ಹೋಗಿವ್ರಂತೆ.
ಬತ್ತೀನಿ, ಬರ್ತಾನೆ ಇನ್ನೊಂದು ವಾರ ಬಿಟ್ಕೊ ಬತ್ತೀನಿ ಸುಮ್ಕಿರಿ, ಕಳಿಸ್ತೀನಿ. ತೊಡಗನ್ ಮುಡೆ ಹೋಗಿ ಕೆರ್ಗೆರೆ ಬಿದ್ದು ನಿಂತ್ಕೊಬಿಟ್ಟಾಳು, ಅದ್ಯಾಕೆ ನೀವು ಹೇಳಂಗೆ ಏನಾದ್ರು ಹೆಚ್ಚು ಕಮ್ಮಿ ಆದಾಗ್ಲೂ ಜನಗಳು ದೂರ್ತಾರೆ ನೋಡೋ. ಮಗಳ್ಗ ಅಳಿಮೈನ್ಗೆ ನಾಳೆ ಬಂದಿತ್ತು ಸಾಕಕ್ಕೆ. ಇವು ಬಡ್ಡೆಕ್ಲೆಲ್ಲ ಇದ್ರಲ್ಲ ಒಂದು ಮಾತು ಬರ್ತದೆ ಹೋಯ್ತದೆ. ಇವ್ರು ಅದನ್ನೇ ಕಟ್ಕೊಂಡು ಇವರು ಅಮ್ಮನ ಸಾಯ್ಸೋದ್ರಲ್ಲ ಅಂತ ಅದ್ಯಾಕೆ ಜನಗಳ ಕೈಲಿ ದೂರ್ಸ್ಕೋಬೇಕು? ಹೋಗಂಗೆ ಅಂತೀನಿ, ಓಲ ಬಡ್ಡಿ ಕರ್ಕೊಬರಕು ಅಂತ. ಕರ್ಕೊಬೋದ್ರು ನಾನು ಮಾತ್ರ ಮಾತಾಡಕ್ಕಿಲ್ಲ ಅವಳು ಕೂಟೆ. ಅವಳು ಕೂಟೆ ಏನು ಮಾತಾಡೋಣ ನಾನು? ಅವಳು ನಂಗೆ ಊಟ ನಿಕ್ಕದ್ ಬೇಕಾಗಿಲ್ಲ ನನಗೆ, ನಾನು ಉಣ್ಣಕ್ಕೂ ಇಲ್ಲ. ಏನೋ ಏನೋ ಓಲಿ ನನ್ನ ನಂಬು ಅಂದ್ಬಿಟ್ಟು ಅವಳ ಕೈ ಬಿಡ್ಬಾರ್ದು ಅಂದ್ಬಿಟ್ಟು ಮನೆಗೆ ಸೇರ್ಸ್ಕೊತೀನಿ ಅಷ್ಟೇ. ನೀವು ಇಷ್ಟ ನಾನು ಶ್ವಾಸ ಹೇಳೋದಲ್ಲ ಅಂದ್ಬಿಟ್ಟು ನಾನು ಇನ್ನು ಯಾರ ಮಾತಕ್ಕೂ ನಾನು ಜಗೋನಲ್ಲ ನಾನು. ಅವನು ಹೇಳ್ದ ಕರ್ಕೊಬಂದ್ಬಿಡ್ದ ಕಣಪ್ಪ ಹೂನ ಅಂತ, ಬೆಡಕಲ್ಲ ಅಂದ್ಬಿಟ್ಟು ಬಂದೆ. ನಾನು ಶ್ವಾಸ ಹೇಳಿದ್ ಒಪ್ಕೊಂಡಿರೋದು ನಾನು.
ಸರಿ ಆಯಿತು, ಕರ್ಕ ಬನ್ನಿ ಮವ. ಇನ್ನು ನಾವು ನೋಡ್ಕೊಳ್ದ್ರೆ ಇನ್ಯಾರು ನೋಡ್ಕೊಂಡ್ರು ಅತ್ತೆಯ? ಅಯ್ಯೋ, ಒಂದು ಮಾತು ಬರ್ತದೆ ಹೋಯ್ತದೆ, ಈಗ ಅವ್ರಿಗೆ ಅರ್ಥ ಆಗದೆ. ಏನು ಹೊಸಿ ಹೇಳ್ತಿತ್ತಿಲ್ವಂತೆ ಅತ್ತೆ. ನಾನು ನನ್ನ ಮಗ ಸೊಸೆ ನಾನು ಅಚ್ಚುಕಟ್ಟಾಗಿ ನೋಡ್ಕೊಂಡಿಲ್ಲ, ನಾನು ಸೊಸೆ ತುಂಬದ ಬಸ್ಗೆ ಬಿಟ್ಬಿಟ್ಟು ಬಂದೆ ಅಂದ್ಬಿಟ್ಟು ಎಲ್ಲನೂ ಹೇಳ್ಕೊಂಡು ಹೊಳ್ತಿದ್ದಂತೆ ಶಿವ ಮತ್ತೆಗಂತೂ.
ಆಟ್ಕಾರ್ ಮುಂಡೆ ಮುಂಡೆ ಮಾತು ಕಟ್ಕೊಂಡು ನೀನು ಅದು ಬಂದ್ರು ಎಲ್ಲಿ ಮಾಡ್ಬೇಕಲ್ಲಿ ಮುಡ್ಕೊಳ್ನ, ಚಪ್ಪಲಿ ಬಿಡೋ ಜಾಗದಲ್ಲಿ ಬಿಡ್ಬೇಕು ಅವಳನ್ನ.
ಅಯ್ಯೋ, ಅದೇ ಯಾಕಂಗಂದಿರಿ ಸುಮ್ಕಿರಿ ಅಣ್ಣ. ಅಯ್ಯೋ, ಅವ್ರು ಮಾಡಿರೋ ಪಾಪ ಅವ್ರು ಉಣ್ಕೋತಾರೆ, ನಾವು ಮಾಡೋಕರ್ತೇವೆ, ನಾವು ಮಾಡ್ಬೇಕು ಕಣಣ್ಣ. ನಾವು ಮಾಡಕರ್ತೇವೆ, ನಾವು ಮಾಡಬೇಕು. ಅದಕ್ಕೆ ಹಂಗೆ ಅನ್ನೋದು ಬೇಡ, ಸುಮ್ಕಿರಿ. ಏನೋ ತಿಳುವಳಿಕೆ ಕಮ್ಮಿ ಮಾತಾಡ್ತಾರೆ, ಏನು ಮಾಡಿರಿ? ಅದನ್ನೇ ಕಟ್ಕೊಂಡು ಕುತ್ಕೊಂಡು ಮನ್ಸು ಬೇಜಾರು ಮಾಡ್ಕೊಳಕ್ಕಾಗದ? ನೀವು ಅಷ್ಟೇ ಬಂದ್ರು ಏನು ಮಾತಾಡಕ್ಕೆ ಹೋಗಬೇಡಿ. ಯಾಕೆ ಮಾತಾಡಕ್ಕೆ ಹೋದಿರಿ? ಸುಮ್ಮನೆ ಮಾತಾಡಿ, ಸುಮ್ಮನೆ ಯಾಕೆ ಇದು ಮಾಡ್ಕೊಂಡಿರಿ? ಮಾತಾಡೋದು ಗೀತಾಡೋದು ಬೇಡ ನೀವು.
ಹೇಳ್ತಾ ಇಲ್ವಾ, ಒಳ್ಳೇದು ಮಾತಾಡಕ್ಕಿಲ್ಲ ಕೆಟ್ಟದ್ದು ಮಾತಾಡಕ್ಕಿಲ್ಲ ಅವಳು ಕೊಟ್ಟು ನನ್ಗೆ ಏನು ಮಾತು? ಸರಿ ಕಣವ, ಬಸ್ ಬರ್ತದ ಈಗ, ಬತ್ತೀನಿ ನಾನು ಇನ್ನೊಂದು ವಾರ ಬಿಟ್ಕೊಂಡು. ಯಾರಿಗೋ ತಲೆಗೆ ತಲೆಕಾಲ್ಗೆ ಯಾಕೆ ಕುಯ್ತೀನಿ ಅಂತ ಒಳ್ಳೆ ಚೆನ್ನಾಗದೆ ತಗರು ತರ್ಕಲ್ ತತ್ತೀನಿ.
ಬಂದಾಗೆಲ್ಲ ಅದು ಇದು ಅಂತ ಅನ್ಕೊಂಡು ಹೋಯ್ತೀರಿ ನೀವು ಮಾತ್ರ, ಊಟನೇ ಮಾಡಕ್ಕಿಲ್ಲ. ಹಿಂಗೆ ಹೋಯ್ತೀನಿ ಅಂತಿದ್ದೀರಲ್ಲ, ಏನಾದ್ರು ಮಾಡ್ಬೋದಾಗಿತ್ತು. ಇರಿ ಅಂದ್ರೆ ಇರಕ್ಕಿಲ್ಲ ಅಂತಿರಲ್ಲಣ್ಣ.
ಬತ್ತೀನಿ ಬತ್ತೀನಿ ಸುಮ್ಕಿರವ, ಬರ್ದಾನೆ ಹೋಗ್ದಾನೆ ಇರಕ್ಕದ.
ಸರಿ ಮವ, ಹಂಗನ್ನಿ ಮತ್ತೆ ಅವ್ರಿಗೆ.
ಹ್ಞೂ ಅಂತೀನಿ ಅಂತೀನಿ, ಓಲಾ ಬಡ್ಡಿನ ಕರ್ಕೊಬರಕು ಅಂತ ಕಳಿಸ್ತೀನಿ ಬಿಡವ.
ಸರಿ ಮವ, ಆಯ್ತು. ಊಟನೂ ಮಾಡಕ್ಕಿಲ್ಲ ಅಂತೀರಲ್ಲ, ಈಗ ಬಸ್ ಬರ್ತದೇನೋ.
ಹ್ಞೂ ಆಯ್ತು ಬಿಡವ, ಬರ್ತೀವಿ. ಮಗ ಹುಷಾರು ಮಗನೇ, ಲೋ ಬರ್ತೀವಿ ಕಣಪ್ಪ.
ಟಾಟ ಮಾಡದ ತಾತನ್ಗೆ ಟಾಟ ಮಾಡು. ನೋಡಿ ಮವ, ನಿಮ್ಮನೆ ನೋಡದ.
ನೋಡ್ತಾನೆ ನೋಡ್ತಾನೆ ಕಳ್ಳನ ಮಗ ನೋಡ್ತಾನೆ. ಏನು ನೋಡಿ ನೀನು ನಡಿಲವಲ್ಲ ಆರ್ ಕಟ್ಕೊಂಡು ಹೊಲಗಳು ಏನಂಗೆ ನೋಡಿ ನೀನು ನಡಿ ಮಗನೇ. ನನ್ನ ಮಗ ಬಂದ್ಬಿಟ್ರೆ ಅಯ್ಯೋ ಒಳ್ಳೆ ಗತ್ಕಾರ್ ಗಂಡ್ಸಾಗೋಯ್ತಾನೆ ಮಾತ್ರ, ಒಳ್ಳೆ ಒಳ್ಳೆ ಗತ್ಕಾರ್ ಗಂಡ್ಸಾಗೋಯ್ತಾನೆ ಕಣವ. ಏನು ನೋಡೋದಂಗೆ ಏನು ಮಗನೇ? ಸರಿ ಕಣವ, ಆಯಿತು ಬರ್ತೀನಿ.
ಹ್ಞೂ ಸರಿ ಮವ, ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.